ಹೊಸ ಒಡಂಬಡಿಕೆಯಲ್ಲಿರೋ ಪುಸ್ತಕಗಳನ್ನ ನಾವು ಅಧ್ಯಯನ ಮಾಡುವಾಗ ವಿಶೇಷವಾಗಿ ಅಪೊಸ್ತಲರ ಕೃತ್ಯಗಳಲ್ಲಿ ಆ ಪ್ರಾಚೀನ ಸಭೆಯಲ್ಲಿ ಆ ಮೊದಲನೇ ಶತಮಾನದಲ್ಲಿ ಅಪೊಸ್ತಲರು ಹೇಗೆ ಸುವಾರ್ತೆ ಸಾರ್ತಾ ಇದ್ದಿದ್ದು, ಅವರು ಎಂತಹ ಒಂದು ಸಂದೇಶವನ್ನು ಸುವಾರ್ತೆಯಾಗಿ ಸಾರ್ತಾ ಇದ್ರು ಅಂತ ನಾವು ಸ್ಪಷ್ಟವಾಗಿ ದೇವರ ವಾಕ್ಯದಲ್ಲಿ ಬರೆದಿರುವುದನ್ನು ನಾವು ನೋಡ್ಬೋದು. ಆ ರೀತಿ ಬರೆದಿರೋದಕ್ಕೆ ಒಂದು ಮುಖ್ಯವಾದ ಕಾರಣ ಏನು ಅಂದರೆ, ನಾವು ಕೂಡ ಇವತ್ತು ಸುವಾರ್ತೆ ಸಾರುವಾಗ ಅದೇ ರೀತಿ ಸುವಾರ್ತೆಯನ್ನು ಸಾರಬೇಕು, ಅದೇ ಸಂದೇಶವನ್ನು ನಾವು ಸುವಾರ್ತೆಗೆ ಸಾರಬೇಕು ಅಂತ ದೇವರು ನಮ್ಮೊಬ್ಬೊಬ್ಬರಿಗೂ ಆಜ್ಞಾಪಿಸಿದ್ದಾನೆ. ಕರ್ತನ ಸಭೆಯ ಚರಿತ್ರೆಯನ್ನು ನಾವು ಗಮನಿಸೋದಾದರೆ ನಾವು ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಅರ್ಥ ಆಗೋ ಒಂದು ಮಾತೇನೆಂದರೆ, ಕರ್ತನ ಸಭೆ ಪ್ರಾರಂಭ ಆಗಿದ್ದೇ ಸುವಾರ್ತೆಯ ಮೂಲಕ. ಅದರ ವಿಷಯವಾಗಿ ಒಂದು ವಚನ ನಾನು ಓದೋದಕ್ಕೆ ಬಯಸ್ತಾ ಇದ್ದೀನಿ. ದೇವರ ವಾಕ್ಯದಿಂದ ಒಂದು ವಚನ ಓದೋಣ. ಮಾರ್ಕನ ಸುವಾರ್ತೆ 16ನೇ ಅಧ್ಯಾಯ, ಅದರಲ್ಲಿ 15ನೇ ವಚನ, ಮಾರ್ಕ 16:15. ಆತನು ಅವರಿಗೆ, ನೀವು ಸಮಸ್ತ ಲೋಕಕ್ಕೆ ಹೋಗಿ ಎಲ್ಲ ಸೃಷ್ಟಿಗೆ ಸುವಾರ್ತೆಯನ್ನು ಸಾರಿರಿ. ಇಲ್ಲಿ ಕರ್ತನಾದ ಯೇಸು ಶಿಲುಬೆ ಮೇಲೆ ಆತನ ಮರಣದ ನಂತರ, ಆತನ ಪುನರುತ್ಥಾನದ ನಂತರ, ಆತನು ಸ್ವರ್ಗಾರೋಹಣ ಮಾಡೋದಕ್ಕಿಂತ ಮುಂಚೆ ಆತನ ಶಿಷ್ಯರಿಗೆ ಈ ಆಜ್ಞೆ ನೀಡ್ತಾ ಇದ್ದಾನೆ. ನೀವು ಎಲ್ಲ ಕಡೆಯೂ ಹೋಗಿ, ಸಮಸ್ತ ಲೋಕಕ್ಕೆ ಹೋಗಿ ಎಲ್ಲ ಸೃಷ್ಟಿಗೆ ಸುವಾರ್ತೆಯನ್ನು ಸಾರಿರಿ. ಈ ಆಜ್ಞೆಯ ಮೇರೆಗೆ ಶಿಷ್ಯರು ಎಲ್ಲ ದೇಶಗಳಲ್ಲೂ ಎಲ್ಲ ಸ್ಥಳಗಳಲ್ಲೂ ಹೋಗಿ ಸುವಾರ್ತೆಯನ್ನು ಸಾರಿ ಅನೇಕರು ಆ ಸುವಾರ್ತೆಯನ್ನು ನಂಬಿ ಕರ್ತನಾದ ಯೇಸುವಿನ ಕಡೆಗೆ ಬಂದು ಸಭೆಗಳು ಸ್ಥಾಪನೆ ಆದವು. ಆ ರೀತಿ ಸಭೆ ಪ್ರಾರಂಭ ಆಗಿದ್ದು ಅಂತ ನಾವು ದೇವರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನಾವು ನೋಡ್ಬೋದು. ಆ ಸಭೆಯ ಚರಿತ್ರೆ, ಆ ಸಭೆ ಹೇಗೆ ಪ್ರಾರಂಭ ಆಗಿದ್ದು, ಹೇಗೆ ಮುಂದುವರೆದಿದ್ದು ಅಂತ ನಾವು ಅಪೊಸ್ತಲರ ಕೃತ್ಯಗಳಲ್ಲಿ ನಾವು ನೋಡ್ಬೋದು. ಅದರ ಒಂದು ಸಂಕ್ಷಿಪ್ತವಾದ ಒಂದು ರೂಪ ನಾವು ಈ 20ನೇ ವಚನದಲ್ಲೂ ನಾವು ನೋಡ್ಬೋದು. ಈ ಮಾರ್ಕನ ಸುವಾರ್ತೆಯಲ್ಲೇ 16ನೇ ಅಧ್ಯಾಯ, ಅದರಲ್ಲಿ 20ನೇ ವಚನದಲ್ಲಿ ನಾವು ಈ ರೀತಿ ಓದ್ತೀವಿ: ಮತ್ತು ಅವರು ಹೊರಟು ಹೋಗಿ ಎಲ್ಲ ಕಡೆಯಲ್ಲಿ ಸಾರಿದರು. ಇದಲ್ಲದೆ ಕರ್ತನು ಅವರ ಜೊತೆಯಲ್ಲಿ ಕೆಲಸ ಮಾಡುತ್ತಾ ನಡೆದ ಸೂಚಕ ಕಾರ್ಯಗಳಿಂದ ವಾಕ್ಯವನ್ನು ಸ್ಥಿರಪಡಿಸುತ್ತಾ ಇದ್ದನು. ಆಮೇನ್. ಇಲ್ಲಿ ಆ ಆಜ್ಞೆಯ ಮೇರೆಗೆ ಶಿಷ್ಯರು ಹೊರಟು ಹೋಗಿ ಎಲ್ಲ ಕಡೆಯೂ ಸುವಾರ್ತೆಯನ್ನು ಸಾರುತ್ತಾ ಸಭೆಗಳು ಸ್ಥಾಪನೆ ಆಗೋದನ್ನು ನಾವು ನೋಡ್ಬೋದು. ಅದರ ವಿಷಯವಾಗಿ ನಾವು ಅಪೊಸ್ತಲರ ಕೃತ್ಯಗಳನ್ನ ನಾವು ಗಮನಿಸೋದಾದರೆ 2ನೇ ಅಧ್ಯಾಯದಲ್ಲಿ ವಿಶೇಷವಾಗಿ ನಾವು ಅಪೊಸ್ತಲನಾದ ಪೇತ್ರನು ಸುವಾರ್ತೆಯನ್ನು ಬೋಧಿಸೋದನ್ನು ನಾವು ಅಲ್ಲಿ ನೋಡ್ಬೋದು. ಮೊಟ್ಟ ಮೊದಲನೇ ಸುವಾರ್ಥ ಬೋಧನೆ ಆಗಿದೆ ಅದು. ಆ ಸುವಾರ್ಥ ಬೋಧನೆಯಿಂದ ಅನೇಕರು ಯಹೂದ್ಯರು, ವಿಶೇಷವಾಗಿ ಅಲ್ಲಿ ಪೆಂತಕೋಸ್ತ್ ಆ ಹಬ್ಬಕ್ಕೋಸ್ಕರ ಸೇರಿ ಬಂದಿದ್ದ ಆ ಯಹೂದ್ಯರು, ಅವರಲ್ಲಿ 3,000 ಜನ, ಸುಮಾರು 3,000 ಜನ ರಕ್ಷಣೆ ಹೊಂದಿದ್ರು, ಸಭೆಯ ಸದಸ್ಯರಾದರು. ಅಲ್ಲಿ ನಾವು ನೋಡ್ಬೋದು. ಆ 2ನೇ ಅಧ್ಯಾಯದಲ್ಲೇ ಕೊನೆ ವಚನ ನಾನು ಓದೋದಕ್ಕೆ ಬಯಸ್ತಾ ಇದ್ದೀನಿ. ಅಪೊಸ್ತಲರ ಕೃತ್ಯಗಳು 2ನೇ ಅಧ್ಯಾಯ, ಅದರಲ್ಲಿ 47ನೇ ವಚನ. ಇದಲ್ಲದೆ ಅವರು ದೇವರನ್ನು ಕೊಂಡಾಡುವವರಾಗಿಯೂ ಜನರೆಲ್ಲರ ದಯೆಯನ್ನು ಹೊಂದುವವರಾಗಿಯೂ ಇದ್ದರು ಮತ್ತು ಪ್ರತಿದಿನ ರಕ್ಷಣೆ ಹೊಂದುತ್ತಿದ್ದವರನ್ನು ಕರ್ತನು ಸಭೆಗೆ ಸೇರಿಸುತ್ತಿದ್ದನು. ಅಲ್ಲಿ ಪ್ರತಿದಿನ ಯಾರೇ ರಕ್ಷಣೆ ಹೊಂದ್ತಾ ಇದ್ರೋ ಅವರು ಸಭೆಯ ಸದಸ್ಯರಾಗಿ ದೇವರು ಅವ್ರನ್ನ ಸೇರಿಸ್ತಾ ಇದ್ದ. ಈ ಸಭೆ ಅನ್ನೋ ಈ ಪದ ನಾವು ಅಪೊಸ್ತಲರ ಕೃತ್ಯಗಳಲ್ಲಿ ಮೊಟ್ಟ ಮೊದಲನೇ ಬಾರಿ ನಾವು ಈ ವಚನದಲ್ಲಿ ನಾವು ನೋಡೋದು. ಅದಕ್ಕಿಂತ ಮುಂಚೆ ಶಿಷ್ಯರ ಗುಂಪನ್ನು ನಾವು ಶಿಷ್ಯರು ಅಥವಾ ಶಿಷ್ಯರ ಗುಂಪು ಅಂತ ನಾವು ನೋಡ್ಬೋದು. ಈ ಅಪೊಸ್ತಲರ ಕೃತ್ಯಗಳಲ್ಲೇ ಮೊದಲನೇ ಅಧ್ಯಾಯದಲ್ಲಿ 15ನೇ ವಚನದಲ್ಲಿ ನಾವು ಈ ರೀತಿ ಓದ್ತೀವಿ. ಆ ದಿನಗಳಲ್ಲಿ 120 ಮಂದಿ ಸೇರಿ ಬಂದಿರಲಾಗಿ ಪೇತ್ರನು ಶಿಷ್ಯರ ಮಧ್ಯದಲ್ಲಿ ನಿಂತುಕೊಂಡು ಹೇಳಿದ್ದೇನೆಂದರೆ, ಇಲ್ಲಿ ಪೇತ್ರನು ಶಿಷ್ಯರ ಮಧ್ಯದಲ್ಲಿ, ಶಿಷ್ಯರು ಅಂತ ಕರೆಯಲ್ಪಡ್ತಾ ಇದ್ದಾರೆ. ಆದರೆ ಈ ಶಿಷ್ಯರ ಗುಂಪು ಸಭೆಯಾದದನ್ನು ನಾವು ಸುವಾರ್ಥ ಬೋಧನೆ ನಡೆದ ನಂತರ, ಅನೇಕ ರಕ್ಷಣೆ ಹೊಂದಿದ ನಂತರ ನಾವು ದೇವರ ವಾಕ್ಯದಲ್ಲಿ ಈ ರೀತಿ ಸ್ಪಷ್ಟವಾಗಿ ಸಭೆಯ ಪ್ರಾರಂಭ ಹೇಗಾಗಿದ್ದು ಅಂತ ನಾವು ನೋಡ್ಬೋದು. ಇದರಿಂದ ನಾವು ಅರ್ಥ ಮಾಡ್ಕೋಬೇಕಾಗಿರೋ ವಿಷಯ, ಸಭೆ ಹೊಸ ಒಡಂಬಡಿಕೆಯ ಸಭೆ ಆ ಮೊದಲನೇ ಶತಮಾನದಲ್ಲಿದ್ದ ಸಭೆ ಮಾತ್ರ ಅಲ್ಲ, ಆ ದಿನದಿಂದ ಇವತ್ತುವರೆಗೂ ರಕ್ಷಣೆ ಹೊಂದಿದ ಎಲ್ಲ ವ್ಯಕ್ತಿಗಳು, ಎಲ್ಲ ದೇವರ ಮಕ್ಕಳು ಸೇರಿ ಒಂದು ಸಭೆಯಾಗಿದ್ದಾರೆ. ಆ ದೇವರ ಸಭೆ, ಆ ಹೊಸ ಒಡಂಬಡಿಕೆಯ ಸಭೆ ಪ್ರಾರಂಭ ಆಗಿದ್ದು ಸುವಾರ್ತೆಯ ಘೋಷಣೆಯಿಂದ ಅಂತ. ಅದಲ್ಲದೆ ಒಂದೊಂದು ಸ್ಥಳದಲ್ಲೂ ಸಭೆಗಳು ಅಂತ ನಾವು ದೇವರ ವಾಕ್ಯದಲ್ಲಿ ನಾವು ನೋಡ್ಬೋದು. ಕೊರಿಂಥದಲ್ಲಿದ್ದ ಸಭೆ, ರೋಮಾಪುರದಲ್ಲಿದ್ದ ಸಭೆ, ಆ ಸ್ಥಳೀಯ ಸಭೆಗಳು ಸ್ಥಾಪನೆ ಆಗಿದ್ದು ಸುವಾರ್ತೆಯ ಘೋಷಣೆಯಿಂದ ಅಂತ ನಾವು ಸ್ಪಷ್ಟವಾಗಿ ದೇವರ ವಾಕ್ಯದಿಂದ ನಾವು ನೋಡ್ಬೋದು, ವಿಶೇಷವಾಗಿ ಅಪೊಸ್ತಲರ ಕೃತ್ಯಗಳಲ್ಲಿ. ಅದರ ವಿಷಯವಾಗಿ ಒಂದು ಉದಾಹರಣೆಯಾಗಿ ಕೊರಿಂಥದಲ್ಲಿದ್ದ ಸಭೆಯನ್ನ ನಾವು ಸ್ವಲ್ಪ ಗಮನಿಸೋಣ. ಕೊರಿಂಥದವರಿಗೆ ಬರೆಯಲ್ಪಟ್ಟ ಮೊದಲನೇ ಪತ್ರಿಕೆ, ಅದರಲ್ಲಿ ಮೊದಲನೇ ಅಧ್ಯಾಯ 2ನೇ ವಚನ ನಾವು ಓದೋಣ. 1 ಕೊರಿಂಥ 1:2. ಕೊರಿಂಥದಲ್ಲಿನ ದೇವರ ಸಭೆಗೆ, ಅಂದರೆ ಕ್ರಿಸ್ತ ಯೇಸುವಿನಲ್ಲಿ ಪ್ರತಿಷ್ಠಿತರು. ಇಲ್ಲಿ ನಾವು ನೋಡೋದು ಕೊರಿಂಥದಲ್ಲಿದ್ದ ದೇವರ ಸಭೆ ಅಂತ. ಆ ಸ್ಥಳೀಯ ಸಭೆ ಕೊರಿಂಥ ಆ ಪಟ್ಟಣದಲ್ಲಿ ಸ್ಥಾಪನೆ ಆಗಿದ್ದೆ ಹೇಗೆ ಅಂತ ನಾವು ಅಪೊಸ್ತಲರ ಕೃತ್ಯಗಳಲ್ಲಿ 18ನೇ ಅಧ್ಯಾಯದಲ್ಲಿ ನಾವು ನೋಡ್ಬೋದು. ಅಪೊಸ್ತಲರ ಕೃತ್ಯಗಳಲ್ಲಿ 18ನೇ ಅಧ್ಯಾಯ, ಅದರಲ್ಲಿ ಕೆಲವು ವಚನಗಳನ್ನ ನಾವು ಓದ್ಕೊಳ್ಳೋಣ. ಮೊದಲನೇ ವಚನದಲ್ಲಿ, ಇವುಗಳಾದ ಮೇಲೆ ಪೌಲನು ಅಥೇನೆಯದಿಂದ ಹೊರಟು ಕೊರಿಂಥಕ್ಕೆ ಬಂದು, ಅಲ್ಲಿ ನಾವು ಓದೋದು, ಪೌಲನು ಅಥೇನೆಯ ಅನ್ನೋ ಆ ಸ್ಥಳವನ್ನು ಬಿಟ್ಟು ಒಂದೊಂದು ಸ್ಥಳವನ್ನು ಪ್ರಯಾಣಿಸುತ್ತಾ ಸುವಾರ್ತೆಯನ್ನು ಸಾರ್ತಾ ಹೋಗ್ತಾ ಇರುವಾಗ ಅಥೇನೆಯನ್ನು ಬಿಟ್ಟು ಪೌಲನು ಕೊರಿಂಥ ಅನ್ನೋ ಈ ಪಟ್ಟಣಕ್ಕೆ ಬರ್ತಾ ಇದ್ದಾನೆ. ಅದರ ನಂತರ ನಾವು 4ನೇ ವಚನ 5ನೇ ವಚನ ನಾವು ಓದೋಣ. ಅವನು ಪ್ರತಿ ಸಬ್ಬತ್ ದಿನವೂ ಸಭಾಮಂದಿರದಲ್ಲಿ ಚರ್ಚಿಸಿ ಯಹೂದ್ಯರನ್ನು ಗ್ರೀಕರನ್ನು ಒಡಂಬಡಿಸುತ್ತಿದ್ದನು. ಸೀಲ ಮತ್ತು ತಿಮೊಥೆಯರು ಮೆಕೆದೋನ್ಯದಿಂದ ಬಂದಾಗ ಪೌಲನು ಆತ್ಮದಲ್ಲಿ ಒತ್ತಾಯ ಮಾಡಲ್ಪಟ್ಟು ಯೇಸುವೇ ಕ್ರಿಸ್ತನೆಂದು ಯಹೂದ್ಯರಿಗೆ ಸಾಕ್ಷಿ ಕೊಟ್ಟನು. ಇಲ್ಲಿ ನಾವು ನೋಡೋದು ಆ ಕೊರಿಂಥದಲ್ಲಿದ್ದ ಆ ಯಹೂದ್ಯರ ಗುಂಪು, ಅವರೆಲ್ಲ ಯಾವಾಗಲೂ ಸಬ್ಬತ್ ದಿನ ಇಲ್ಲದಿದ್ರೆ ವಿಶ್ರಾಂತಿ ದಿನ ಶನಿವಾರ ಅವರು ಸಭಾಮಂದಿರಗಳಲ್ಲಿ ಹೋಗಿ ಪ್ರಾರ್ಥನೆಗಾಗಿ ದೇವರ ವಾಕ್ಯವನ್ನು ಕೇಳೋದಕ್ಕೋಸ್ಕರ ಹೋಗ್ತಾ ಇದ್ರು. ಆ ಸಭಾಮಂದಿರಗಳಲ್ಲಿ ಯಾವಾಗಲೂ ಯಹೂದ್ಯರಿಗೆ ಸುವಾರ್ತೆ ಸಾರೋದಕ್ಕೋಸ್ಕರ ಅಪೊಸ್ತಲನಾದ ಪೌಲನು ಒಂದೊಂದು ಪಟ್ಟಣದಲ್ಲೂ ಹೋಗುವಾಗ ಸಭಾಮಂದಿರಗಳನ್ನ ಭೇಟಿ ನೀಡಿ ಯಹೂದ್ಯರೊಂದಿಗೆ ಸುವಾರ್ತೆಯನ್ನು ಹಂಚ್ತಾ ಇದ್ದ. ಅದೇ ರೀತಿ ನಾವು ಈ ಕೊರಿಂಥ ಪಟ್ಟಣದಲ್ಲೂ ಅಪೊಸ್ತಲನಾದ ಪೌಲನು ಆ ರೀತಿ ಮಾಡೋದನ್ನು ನಾವು ನೋಡ್ಬೋದು. ಇಲ್ಲಿ ಸೀಲ ಮತ್ತು ತಿಮೊಥೆಯರು ಬಂದ ನಂತರ ಅವರು ಅಪೊಸ್ತಲನಾದ ಪೌಲನು ಇನ್ನೂ ತೀಕ್ಷ್ಣತೆಯೊಂದಿಗೆ ಇನ್ನೂ ತೀವ್ರವಾಗಿ ಸುವಾರ್ತೆಯನ್ನು ಸಾರೋದನ್ನು ನಾವು ನೋಡ್ಬೋದು. ಆ ಸಾರೋಣದ ಮೂಲಕ ಅನೇಕರು ರಕ್ಷಣೆ ಹೊಂದೋದನ್ನು ನಾವು 8ನೇ ವಚನದಲ್ಲಿ ನಾವು ನೋಡ್ಬೋದು. 8ನೇ ವಚನದಲ್ಲಿ ನಾವು ಓದೋದು ಅಪೊಸ್ತಲರ ಕೃತ್ಯಗಳು 18:8. ಸಭಾ ಮಂದಿರದ ಮುಖ್ಯಾಧಿಕಾರಿಯಾದ ಕ್ರಿಸ್ಪನು ತನ್ನ ಮನೆಯವರೆಲ್ಲರ ಸಹಿತ ಕರ್ತನಲ್ಲಿ ನಂಬಿಕೆ ಇಟ್ಟನು ಮತ್ತು ಕೊರಿಂಥದಲ್ಲಿ ಅನೇಕರು ಕೇಳಿ ನಂಬಿ ಮತ್ತು ಬಾಪ್ತಿಸ್ಮ ಮಾಡಿಸಿಕೊಂಡರು. ಬಾಪ್ತಿಸ್ಮ ಅಂದರೆ ದೀಕ್ಷಾ ಸ್ನಾನ. ಆ ರೀತಿ ಸುವಾರ್ತೆಯನ್ನು ಕೇಳಿ ಅನೇಕರು ನಂಬಿ ರಕ್ಷಣೆ ಹೊಂದಿದ್ರು. ಸಭೆ ಅಲ್ಲಿ ಸ್ಥಾಪನೆ ಆಯಿತು. ಆ ವ್ಯಕ್ತಿಗಳು ಯಾರ್ಯಾರು ರಕ್ಷಣೆ ಹೊಂದಿದ್ರೋ ಅವರೊಂದು ಗುಂಪಾಗಿ ಸೇರಿಕೊಂಡಾಗ ಆ ಗುಂಪು ಸಭೆಯಾಗಿ ನಾವು ಕರಿತೀವಿ. ಆ ಸಭೆ ಅಲ್ಲಿ ಕೊರಿಂಥ ನಗರದಲ್ಲಿ ಸ್ಥಾಪನೆ ಆಯಿತು. ಅದೇ ರೀತಿ ನಾವು ಒಂದೊಂದು ವ್ಯಕ್ತಿ ಜೀವಿತಗಳ ಬಗ್ಗೆ ನಾವು ಗಮನಿಸುವಾಗಲೂ ಒಬ್ಬೊಬ್ಬ ವ್ಯಕ್ತಿಯು ಸುವಾರ್ತೆಯನ್ನು ಕೇಳಿ ಸುವಾರ್ತೆಯ ಆ ಸಂದೇಶವನ್ನು ನಂಬಿನೇ ರಕ್ಷಣೆ ಹೊಂದೋದು ಸಭೆಯ ಒಂದು ಭಾಗ, ಇಲ್ಲದಿದ್ದರೆ ಸದಸ್ಯವಾಗೋದು. ಅದರ ಬಗ್ಗೆ ನಾವು ರೋಮಾಪುರದವರಿಗೆ ಬರೆಯಲ್ಪಟ್ಟ ಪತ್ರಿಕೆ 1ನೇ ಅಧ್ಯಾಯ 16ನೇ ವಚನ ನಾವು ಓದೋಣ. ರೋಮ 1:16. ಕ್ರಿಸ್ತನ ಸುವಾರ್ತೆಯ ವಿಷಯದಲ್ಲಿ ನಾನು ನಾಚಿಕೆ ಪಡುವುದಿಲ್ಲ, ಯಾಕೆಂದರೆ ಅದು ಮೊದಲು ಯಹೂದ್ಯರಿಗೂ ತರುವಾಯ ಗ್ರೀಕರಿಗೂ ಅಂತೂ ನಂಬುವ ಪ್ರತಿಯೊಬ್ಬನಿಗೂ ರಕ್ಷಣೆಗಾಗಿ ದೇವರ ಶಕ್ತಿಯಾಗಿದೆ. ಇಲ್ಲಿ ನಾವು ನೋಡೋದು ಒಬ್ಬೊಬ್ಬ ವ್ಯಕ್ತಿ ಸುವಾರ್ತೆಯನ್ನು ನಂಬುವಾಗ ಆತನು ರಕ್ಷಣೆ ಹೊಂದ್ತಾನೆ. ಆ ರೀತಿ ಒಬ್ಬೊಬ್ಬರು ಸಭೆಯ ಸದಸ್ಯರಾಗ್ತಾರೆ. ಅದರ ವಿಷಯವಾಗಿ ಇನ್ನೊಂದು ವಚನ ನಾವು ಓದೋಣ.
ಪೇತ್ರನು ಬರೆದ ಮೊದಲನೇ ಪತ್ರಿಕೆ ಮೊದಲನೇ ಅಧ್ಯಾಯ 23ನೇ ವಚನ. 1 ಪೇತ್ರ ಮೊದಲನೇ ಅಧ್ಯಾಯ 23ನೇ ವಚನ. ಏಕೆಂದರೆ ನೀವು ತಿರುಗಿ ಹುಟ್ಟಿದವರಾಗಿದ್ದೀರಲ್ಲ, ಆ ಜನನವು ನಾಶವಾಗುವ ಬೀಜದಿಂದ ಉಂಟಾದದ್ದಲ್ಲ, ಆದರೆ ನಾಶವಾಗದ ಬೀಜದಿಂದಲೇ ಉಂಟಾದದ್ದು. ಅದು ದೇವರ ಸದಾ ಜೀವವುಳ್ಳ ವಾಕ್ಯದ ಮೂಲಕವಾಗಿ ಉಂಟಾಯಿತು. ದೇವರ ವಾಕ್ಯದ ಮೂಲಕ ನಮಗೆ ಒಂದು ಹೊಸ ಜನನ ನಮ್ಮ ಜೀವನದಲ್ಲಿ ನಡೀತು ಅಂತ ದೇವರ ವಾಕ್ಯದಲ್ಲಿ ನಾವು ನೋಡ್ತೀವಿ. ಆ ಹೊಸ ಜನನದಿಂದಲೇ ನಾವು ರಕ್ಷಣೆ ಹೊಂದಿದ್ದು, ಸಭೆಯಲ್ಲಿ ನಾವು ಪ್ರವೇಶಿಸಿದ್ದು. ಅದ್ರ ನಂತರ ನಾವು 25ನೇ ವಚನ ನಾವು ಓದೋದಾದರೆ ಅಲ್ಲಿ ನಾವು ಓದೋದು, ಆದರೆ ಕರ್ತನ ಮಾತು ಸದಾಕಾಲವೂ ಇರುವುದು. ಕರ್ತನ ಮಾತು ಅಂದರೆ ಕರ್ತನ ವಾಕ್ಯವು. ಅದು ಯಾವುದೆಂದರೆ ನಿಮಗೆ ಸಾರಲ್ಪಟ್ಟ ಸುವಾರ್ಥ ವಾಕ್ಯವೇ. ನಾವು ದೇವರ ವಾಕ್ಯದ ಮೂಲಕ ರಕ್ಷಣೆ ಹೊಂದಿದ್ದು. ಆ ದೇವರ ವಾಕ್ಯದಲ್ಲಿ ಸುವಾರ್ತೆಯನ್ನು ನಾವು ಕೇಳುವಾಗ ನಾವು ರಕ್ಷಣೆ ಹೊಂದಿದ್ದು. ನಾವು ಜ್ಞಾನೋಕ್ತಿಗಳ ಆ ಪುಸ್ತಕವನ್ನು ಯಾರಾದರೂ ಬೋಧಿಸ್ತಾ ಇದ್ರು, ನಮಗೆ ಕಲಿಸ್ತಾ ಇದ್ರು, ಆ ಜ್ಞಾನೋಕ್ತಿಗಳಿಂದ ಅಲ್ಲ ನಾವು ರಕ್ಷಣೆ ಹೊಂದಿದ್ದು. ಬೇರೆ ಯಾವುದಾದ್ರೂ ಚರಿತ್ರೆಯ ವಿಷಯವನ್ನು ಇಲ್ಲದ್ರೆ ಕೀರ್ತನೆಗಳಿಂದ ಅಲ್ಲ ನಾವು ರಕ್ಷಣೆ ಹೊಂದಿದ್ದು, ಸುವಾರ್ತೆಯಿಂದ ನಾವು ರಕ್ಷಣೆ ಹೊಂದಿದ್ದು. ಆ ರೀತಿ ಇಲ್ಲಿ ನಾವು ದೇವ್ರ ವಾಕ್ಯದಲ್ಲಿ ನಾವು ಒಂದು ಮಾದರಿಯನ್ನು ನಾವು ನೋಡೋದು. ಈ ಮಾದರಿಯನ್ನು ನಾವು ಹಿಂಬಾಲಿಸಬೇಕಾಗಿದೆ. ನಾವು ಸುವಾರ್ತೆ ಸಾರುವಾಗಲೂ, ಸಭೆಯ ಪರಿಚರ್ಯ ಇಲ್ಲದ್ರೆ ಸೇವೆ ನಡೆಸುವಾಗಲೂ ನಾವು ಈ ಮಾದರಿಯನ್ನು ನಾವು ದೇವ್ರ ವಾಕ್ಯದಲ್ಲಿ ಬರೆಯಲ್ಪಟ್ಟಿರೋ ಈ ಮಾದರಿನ ನಾವು ಗಮನಿಸಬೇಕಾಗಿದೆ. ಹೇಗೋ ಯೇಸು ಕ್ರಿಸ್ತನ ಬಗ್ಗೆ ಸಾರಿದ್ರೆ ಸಾಕಲ್ಲ, ಹೇಗೋ ಯಾವ ರೀತಿನೋ ನಾವು ಸಾರ್ಬಿಟ್ಟು ಎಷ್ಟೋ ಜನರು ಯೇಸು ಕ್ರಿಸ್ತನ ಕಡೆಗೆ ಬಂದು ಆ ಗುಂಪು ಸೇರಿಕೊಂಡ್ರೆ ಆ ಗುಂಪು ಸಭೆ ಅಲ್ಲ. ಯಾಕಂದರೆ ದೇವ್ರ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆಯಲ್ಪಟ್ಟಿದೆ ಸುವಾರ್ತೆ ಅನ್ನೋದು ಏನು, ಆ ಸುವಾರ್ತೆನ ಹೇಗೆ ಅಪೊಸ್ತಲರಾದ ಪೌಲನು, ಪೇತ್ರನು ಮುಂತಾದ ಅಪೊಸ್ತಲರು ಆ ಮೊದಲನೇ ಶತಮಾನದಲ್ಲಿ ಹೇಗೆ ಅವರು ಸಾರಿದ್ದು, ಸಭೆಗಳು ಹೇಗೆ ಸ್ಥಾಪನೆ ಆಗಿದ್ದು ಅಂತ ನಾವು ದೇವ್ರ ವಾಕ್ಯದಲ್ಲಿ ಸ್ಪಷ್ಟವಾಗಿ ನಾವು ನೋಡ್ಬೋದು. ಆ ರೀತಿ ನಾವು ಸೇವೆಯನ್ನು ನಡೆಸದೇ ಇದ್ದರೆ ನಮ್ಮ ಸೇವೆ ಸ್ವೀಕಾರ್ಯ ಅಲ್ಲ ದೇವರಿಗೆ. ಆ ಸೇವೆಯಿಂದ ಸಭೆ ಸ್ಥಾಪನೆ ಆಗಲ್ಲ. ಸುವಾರ್ತೆ ಸಾರೋದನ್ನು ನಾವು ದೇವ್ರ ವಾಕ್ಯದಲ್ಲೂ ಗಮನಿಸಿದ್ರೆ ಅಪೊಸ್ತಲನಾದ ಪೌಲನು ಸೇವೆ ಮಾಡಿದ್ದು ಯಹೂದ್ಯರ ಮಧ್ಯೆಯೂ ಸೇವೆ ಮಾಡಿದ್ದಾನೆ, ಅನ್ಯ ಜಾತಿಗಳ ಮಧ್ಯೆಯೂ ಸೇವೆ ಮಾಡಿದ್ದಾನೆ. ಯಹೂದ್ಯರೊಂದಿಗೆ ಸುವಾರ್ತೆ ಸಾರ್ತಾ ಇದ್ದ ಆ ರೀತಿಯಲ್ಲ ಅನ್ಯ ಜಾತಿಗಳ ಜೊತೆ ಸುವಾರ್ತೆ ಹಂಚಿದ್ದು. ಯಾಕಂದರೆ ಒಬ್ಬೊಬ್ಬರಿಗೂ ಗ್ರಹಿಸೋ ಆ ಸಾಮರ್ಥ್ಯ ಒಂದೇ ಅಲ್ಲ. ಯಹೂದ್ಯರಿಗೆ ಹಳೆ ಒಡಂಬಡಿಕೆ ಏನು ಅಂತ ಗೊತ್ತು, ದೇವ್ರ ವಾಕ್ಯ ಅವ್ರಿಗೆ ಗೊತ್ತಿದೆ. ಆದ್ರಿಂದ ಹಳೆ ಒಡಂಬಡಿಕೆಯಲ್ಲಿರುವ ವಾಗ್ದಾನಗಳನ್ನ, ಮಸಿಯ ಬರುವ ಆ ವಾಗ್ದಾನವನ್ನ ವಿವರಿಸಿ ಯಹೂದ್ಯರಿಗೆ ತಿಳಿಸಿದ್ದಾನೆ. ಆದರೆ ಅನ್ಯ ಜಾತಿಗಳ ಜೊತೆ ದೇವ್ರ ವಾಕ್ಯ ತಿಳಿಸುವಾಗ, ದೇವ್ರ ವಾಕ್ಯ ಹಂಚುವಾಗ, ಸುವಾರ್ತೆನ ಸಾರುವಾಗ ಅಪೊಸ್ತಲನಾದ ಪೌಲನು ಸುವಾರ್ತೆಯನ್ನು ಸಾರಿದ್ದು ಅದೇ ರೀತಿಯಲ್ಲ, ಅವರಿಗೆ ಯಾವ ರೀತಿ ಗ್ರಹಿಸೋದಕ್ಕೆ ಸಾಧ್ಯ ಆಗುತ್ತೋ ಆ ರೀತಿ ಆತನು ಸುವಾರ್ತೆನ ಸಾರ್ತಾ ಇದ್ದ. ಆದರೆ ಅಪೊಸ್ತಲರ ಆ ಸುವಾರ್ತೆ ಸಾರೋಣ ಅದರಲ್ಲಿ ಮುಖ್ಯವಾದ ಅಂಶಗಳು ಅದೇ ಇತ್ತು. ಅವ್ರ ಸಂದೇಶ ಮಾರ್ಪಟ್ಟಿಲ್ಲ, ಬೇರೆ ಬೇರೆ ಸಂದೇಶ ಅಲ್ಲ ಅವರು ಸಾರಿದ್ದು, ಅವ್ರ ಸಂದೇಶ ಒಂದೇ ಆಗಿತ್ತು. ಅದರಲ್ಲಿರೋ ಮುಖ್ಯವಾದ ಅಂಶಗಳು ಒಂದೇ ಆಗಿತ್ತು. ಯಾವ ವಿಷಯದ ಕಡೆಗೆ ಅವರು ಜನರ ಗಮನ ಸೆಳೀತಾ ಇದ್ರು, ಯಾವ ವಿಷಯದ ಕಡೆಗೆ ಜನರನ್ನು ಅವರು ಆಕರ್ಷಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ರು, ಆ ವಿಷಯಗಳು ಒಂದೇ ಆಗಿತ್ತು. ಅದರಲ್ಲಿ ಬೇರೆ ಬೇರೆ ವ್ಯತ್ಯಾಸಗಳು ನಾವು ನೋಡೋದಕ್ಕೆ ಸಾಧ್ಯ ಅಲ್ಲ. ಅದೇ ರೀತಿ ನಾವು ಇವತ್ತು ಸುವಾರ್ತೆ ಸಾರುವಾಗ ನಾವು ಗಮನಿಸಬೇಕಾಗಿರೋದು, ನಾವು ಬೇರೆ ಬೇರೆ ರೀತಿಯಲ್ಲಿ ನಾವು ಸಾರ್ಬೋದು. ಎಂತಹ ಒಂದು ಜನರ ಜೊತೆ ನಾವು ಸುವಾರ್ತೆ ಹಂಚ್ತಾ ಇದ್ದೀವೋ ಅವ್ರಿಗೆ ಹೇಗೆ ಗ್ರಹಿಸೋದಕ್ಕೆ ಸಾಧ್ಯ ಆಗುತ್ತೋ ಅವ್ರ ಸಾಮರ್ಥ್ಯ, ಅವ್ರು ಗ್ರಹಿಸೋದಕ್ಕೆ ಇರೋ ಸಾಮರ್ಥ್ಯದ ಮೇರೆಗೆ ನಾವು ಅದಕ್ಕೆ ತಕ್ಕಂತೆ ನಾವು ಸುವಾರ್ತೆ ಸಾರ್ಬೋದು. ಆದರೆ ಆ ಸುವಾರ್ಥ ಸಂದೇಶದಲ್ಲಿರೋ ಮುಖ್ಯ ಅಂಶ, ಆ ಮುಖ್ಯ ಅಂಶ ಏನು ಅಂತ ನಾವು ಮುಂದಿನ ಭಾಗದಲ್ಲಿ ನಾವು ನೋಡೋಣ. ಆ ಮುಖ್ಯ ಅಂಶಗಳನ್ನ ನಾವು ಮಾರ್ಪಡಿಸಿದ್ರೆ ಅದು ಸುವಾರ್ತೆ ಅಲ್ಲ, ಅದ್ರ ಮೂಲಕ ರಕ್ಷಣೆ ಉಂಟಾಗಲ್ಲ. ಯಾವುದ್ರ ಕಡೆಗೆ ನಾವು ಜನರ ಗಮನ ನಾವು ಸೆಳೀಬೇಕು, ಯಾವ ವಿಷಯದ ಕಡೆಗೆ ನಾವು ಜನರನ್ನ ಆಕರ್ಷಿಸಬೇಕು, ಆ ವಿಷಯದ ಮೇಲೆ ನಾವು ಜನರನ್ನ ಆಕರ್ಷಿಸಬೇಕು. ಬೇರೆ ಒಂದು ದಿಕ್ಕಿನಲ್ಲಿ ನಾವು ಜನರನ್ನ ನಡೆಸಿದ್ರೆ, ಜನರನ್ನ ಸೆಳೆಯೋದಕ್ಕೆ ಪ್ರಯತ್ನಿಸಿದ್ರೆ ನಾವು ಸುವಾರ್ಥ ಸೇವೆ ಸರಿಯಾಗಿ ನಡೆಸ್ತಾ ಇಲ್ಲ, ದೇವ್ರ ವಾಕ್ಯದ ಮೇರೆಗೆ ನಡೆಸ್ತಾ ಇಲ್ಲ. ಅದ್ರ ಮೂಲಕ ವಂಚನೆ ಉಂಟಾಗುತ್ತೋ ಹೊರತು ಸಭೆಗಳು ಸ್ಥಾಪನೆ ಆಗಲ್ಲ. ಅದಲ್ಲದೆ ದೇವ್ರ ವಾಕ್ಯದಲ್ಲಿ ನಾವು ಸುವಾರ್ಥ ಸೇವೆ ಹೇಗೆ ನಡೆದಿದ್ದು ಅಂತ ನಾವು ಗಮನಿಸುವಾಗ, ದೇವ್ರ ವಾಕ್ಯವನ್ನು ಅಧ್ಯಯನ ಮಾಡುವಾಗ ಎಲ್ಲ ಬೋಧನೆಗಳು ಪೂರ್ತಿಯಾಗಿ ಬರೆಯಲ್ಪಟ್ಟಿಲ್ಲ. ಅಪೊಸ್ತಲನಾದ ಪೌಲನು ನೀಡಿದ ಎಲ್ಲ ಬೋಧನೆಗಳು ದೇವ್ರ ವಾಕ್ಯದಲ್ಲಿ ಬರೆಯಲ್ಪಟ್ಟಿಲ್ಲ. ಆದರೆ ಬರೆಯಲ್ಪಟ್ಟಿರೋ ವಿಷಯಗಳನ್ನ ನಾವು ಗಮನಿಸುವಾಗ, ಅಧ್ಯಯನ ಮಾಡುವಾಗ ನಮ್ಗೆ ಸ್ಪಷ್ಟವಾಗಿ ಅರ್ಥ ಆಗೋದು ಅವರು ಯಾವ ವಿಷಯದ ಕಡೆಗೆ ಜನರದು ಗಮನ ಸೆಳೆಯೋದಕ್ಕೆ ಪ್ರಯತ್ನಿಸ್ತಾ ಇದ್ರು, ಜನರನ್ನ ಆಕರ್ಷಿಸೋದಕ್ಕೆ ಪ್ರಯತ್ನಿಸ್ತಾ ಇದ್ರು, ಅವರ ಸಂದೇಶದಲ್ಲಿದ್ದ ಮುಖ್ಯ ಅಂಶಗಳು ಏನು ಅಂತ ನಾವು ಗಮನಿಸಿ ನಾವು ನೋಡ್ಬೋದು. ಅದನ್ನು ನಾವು ಸುವಾರ್ತೆ ಅಂತೀವಿ. ಆ ಸುವಾರ್ತೆನ ನಾವು ಸಾರಬೇಕು ಅಂತ ದೇವರು ನಮ್ಮೆಲ್ಲರಿಗೂ ಆಜ್ಞಾಪಿಸಿದ್ದಾನೆ. ಆ ರೀತಿ ನಾವು ಎಲ್ಲರೂ ಸರಿಯಾಗಿ ದೇವರ ವಾಕ್ಯದ ಮೇರೆಗೆ ಸುವಾರ್ತೆ ಸಾರೋದಕ್ಕೆ ನಮ್ಮೆಲ್ಲರಿಗೂ ದೇವರು ಸಹಾಯ ಮಾಡಲಿ ಅಂತ ನಾನು ಪ್ರಾರ್ಥಿಸ್ತಾ ಇದ್ದೀನಿ, ಆಶಿಸ್ತಾ ಇದ್ದೀನಿ, ಬಯಸ್ತಾ ಇದ್ದೀನಿ. ಮುಂದಿನ ಭಾಗದಲ್ಲಿ ನಾವು ಈ ಸುವಾರ್ಥ ಸಾರೋದ್ರಲ್ಲಿ ಮುಖ್ಯ ಅಂಶ ಏನಾಗಿತ್ತು, ಆ ಮುಖ್ಯ ಅಂಶಗಳಿಂದ ನಾವು ಎಡಕ್ಕೋ ಬಲಕ್ಕೋ ನಾವು ತಿರುಗಬಾರ್ದು. ಆ ಮುಖ್ಯ ಅಂಶಗಳು ಏನು ಅಂತ ನಾವು ಮುಂದಿನ ಭಾಗದಲ್ಲಿ ನಾವು ನೋಡೋಣ. ಅಷ್ಟವರೆಗೂ ಕರ್ತನು ನಿಮ್ಮೆಲ್ಲರನ್ನು ಧಾರಾಳವಾಗಿ ಆಶೀರ್ವದಿಸಲಿ.